ಕರ್ನಾಟಕ ಸರ್ಕಾರದ ವತಿಯಿಂದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಈಗಾಗಲೇ ನಡೆಸಲು ತೀರ್ಮಾನಿಸಿರುವಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ನಮ್ಮ ಬಂಟ ಸಮಾಜದ ಕೆಲವೊಂದು ವಿಚಾರಗಳನ್ನು ಆಯೋಗಕ್ಕೂ ಮತ್ತು ಸರ್ಕಾರಕ್ಕೂ ತಿಳಿಸುವ ನಿಟ್ಟಿನಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಕರೀತಾ ಇದ್ದೇವೆ. ವಿಶೇಷವಾಗಿ ಕಾಂತರಾಜ್ ವರದಿ, ಈ ವರದಿಯ ಪ್ರಕಾರ ಕರ್ನಾಟಕದಲ್ಲಿ ಬಂಟ ಸಮಾಜ ಕೇವಲ ಮೂರು ಲಕ್ಷದ ಹದಿನೈದು ಸಾವಿರ ಎಂದು ಹೇಳಲ್ಪಟ್ಟಿದೆ. ಇದು ತಪ್ಪು. ಇದು ಯಾವ ರೀತಿಯಲ್ಲಿ ಅದನ್ನು ಸಮೀಕ್ಷೆ ನಡೆದಿದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅದರ ವಿರುದ್ಧ ನಮ್ಮ ಆಕ್ಷೇಪ ಇದೆ. ಜೊತೆಯಾಗಿ ಈಗ ನಡೆಸಲ್ಪಡುವಂಥ ಏನು ಸಮೀಕ್ಷೆ ಇದೆ, ಈ ಸಮೀಕ್ಷೆಯಲ್ಲಿ ನಮ್ಮ ಬಂಟ ಸಮಾಜಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗ್ತಾ ಇದೆ. ಇದರ ಬಗ್ಗೆ ಈಗಾಗಲೇ ಭಾಳಷ್ಟು ವರ್ಷಗಳಿಂದ ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘ ಮಂಗಳೂರು ಇದರ ವತಿಯಿಂದ ನಮ್ಮ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿಯವರು ಬಹಳಷ್ಟು ದೊಡ್ಡ ಹೋರಾಟಗಳನ್ನು ತುಂಬ ಮಾಡಿದ್ದಾರೆ. ಯಾಕೆಂತೇಳಿದರೆ ಬಂಟರು ಮತ್ತು ನಾಡವರು ಇದು ನಮ್ಮ ಸಂಘ ಸುಮಾರು ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಾರಂಭಗೊಂಡು ಸುಮಾರು ನೂರ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ನಡೆಸಲ್ಪಡುವಂಥ ಬಂಟರ ಯಾನೆ ನಾಡವರ ಮಾತೃ ಸಂಘ ಅಂದರೆ ಬಂಟರು ಮತ್ತು ನಾಡವರು ಜೊತೆಯಾಗಿ ಇದ್ದು ನೂರು ವರ್ಷಗಳ ಹಿಂದೆಯೇ ಇಂಥ ಒಂದು ಅಭಿಪ್ರಾಯವನ್ನು ನಮ್ಮ ಸಮಾಜ ಮಾಡಿದೆ. ಇದರ ಉದ್ದೇಶ ಒಂದು ಕಡೆ ಏನಾಯಿತು ಅಂತೇಳಿದರೆ, ಈ ಬಂಟರ ಯಾನೆ ನಾಡವರ ಮಾತೃ ಸಂಘದ ಈ ವಿಚಾರವಾಗಿ ನಾವು ಇವತ್ತು ಸಮೀಕ್ಷೆಗಾಗುವಾಗ ಬಂಟರು ಬೇರೆ ನಾಡವರು ಬೇರೆ ಅಂತ ಆಗಿದೆ. ಇದನ್ನು ನಾವು ಇವತ್ತು ಬಹಳ ಮುಖ್ಯವಾಗಿ ಉಲ್ಲೇಖ ಮಾಡ್ತಾ ಇರುವಂಥದ್ದು. ಇದು ಸರಿಯಲ್ಲ, ಈ ಸಮೀಕ್ಷೆಯನ್ನು ನಾವು ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಹಾಗಾಗಿ ಮುಂದಿನ ಕಾಂತರಾಜ ವರದಿಯಲ್ಲಿ ಇದು ಬಂಟರು ಬೇರೆ ಅಂತೇಳಿ ಸ್ವಲ್ಪ ಎಲ್ಲೋ ಗುರುತಿಸಲ್ಪಟ್ಟು ಅದು ಯಾವ ವಿಭಾಗಕ್ಕೆ ಹೋಗಿದೆ ಅಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ. ಅದನ್ನು ಕೇವಲ ಮೂರು ಲಕ್ಷದ ಹದಿನೈದು ಸಾವಿರ ಅಂತ ಹೇಳಿದರೆ ನಾವು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಜನಸಂಖ್ಯೆ ಕನಿಷ್ಠಕ್ಕೂ ಕನಿಷ್ಠ ಇಪ್ಪತ್ತು ಲಕ್ಷಕ್ಕಿಂತ ಮೇಲೆ ಇದೆ ಎನ್ನುವಂಥದ್ದು ಒಂದು ಒಂದು ಮಾಹಿತಿ ಇದೆ ಇದರ ಹಿಂದಿನ ಸಮೀಕ್ಷೆಗಳ ಪ್ರಕಾರ. ಮತ್ತು ಈಗಲೂ ಪ್ರಸಕ್ತ ನಾವು ಬಂಟರ ಯಾನೆ ನಾಡವರ ಮಾತೃ ಸಂಘದ ಆಶ್ರಯದಲ್ಲಿ ಬಾಂಧವ್ಯದ ಮೂಲಕ ಇಡೀ ಬಂಟ ಸಮಾಜದ ಒಂದು ಸಮೀಕ್ಷೆಯನ್ನು ಇಡೀ ಪ್ರಪಂಚದಾದ್ಯಂತ ಮಾಡುವಂಥ ತೀರ್ಮಾನಗಳು ಆಗ್ತಾ ಇದೆ, ಅದು ಸಮೀಕ್ಷೆಗಳು ಆಗ್ತಾ ಇದೆ. ಆದರೆ ಈಗ ಏನಾಗಿದೆ, ಈ ಸಮೀಕ್ಷೆಯ ಮೂಲಕ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಭಾಳ ಮುಖ್ಯವಾಗಿ. ಏನು ಅನ್ಯಾಯ, ಏನು ನಿಮ್ಮ ಪ್ರಶ್ನೆ ಏನು ಅಂತ ಹೇಳುವಂಥದ್ದಕ್ಕೆ ನಾನು ಕೇಳುವಂಥ ಹೇಳುವಂಥದ್ದು, ಮುಖ್ಯವಾಗಿ ಜನಸಂಖ್ಯೆ ಎಷ್ಟು ಕಡಿಮೆ ಒಂದು ಸಮಾಜದಲ್ಲಿ ಕಂಡು ಬರ್ತದೆ, ಅವರಿಗೆಲ್ಲ ಎಲ್ಲ ಸೌಲಭ್ಯಗಳ ಕೊರತೆ ಆಗ್ತದೆ. ಭಾಳ ಮುಖ್ಯವಾಗಿ ಮೀಸಲಾತಿಯಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಯಾವುದೇ ವಿಚಾರದಲ್ಲಿ ಅವರಿಗೆ ಸೌಲಭ್ಯಗಳು ಕೊರತೆ ಕಡಿಮೆ ಆಗ್ತದೆ. ಸೌಲಭ್ಯಗಳನ್ನು ಹೆಚ್ಚು ಮಾಡಿ ಅಂತೇಳಿ ನಮ್ಮನ್ನು ನಾವು ಇನ್ನೊಂದಕ್ಕೆ ಸೇರಿಸಿಕೊಳ್ತಾ ಇಲ್ಲ. ಅದು ನಿಜವಾಗಿ ಏನಿದೆ, ಬಂಟರ ಯಾನೆ ನಾಡವರ ಮಾತೃ ಸಂಘ ನಾವು ಈಗೀಗ ಬೇಕಾಗಿ ನಾವು ಮಾಡಿಕೊಂಡದ್ದಲ್ಲ, ಇತಿಹಾಸ ನೂರು ವರ್ಷದಿಂದ ಮೇಲ್ಪಟ್ಟು ಅದನ್ನು ಒಟ್ಟಿಗೆ ಸೇರಿಸಿಕೊಂಡು ಬಂದಿದ್ದೇವೆ. ಆದರೆ ಈಗಲೂ ಸಮೀಕ್ಷೆಯಲ್ಲಿ ಬಂಟರು ಬೇರೆ ನಾಡವರು ಬೇರೆ ಅಂತ ಬಂದಿದೆ. ಆಗ ಬಂಟರಿಗೆ ಬೇರೆ ನಾಡವರಿಗೆ ಬೇರೆ ಅಂತ ಹೇಳಿ ಆಗಿದೆ. ಆಗಿರುವಾಗ ನಾವು ಅದನ್ನು ಒಪ್ಪುವುದಿಲ್ಲ ಅಂತ ಹೇಳುವಂಥದ್ದು ಒಂದು ಪ್ರಶ್ನೆ. ಬಂಟರು ಮತ್ತು ನಾಡವರು ಒಂದೇ ಅಂತ ಹೇಳುವಂಥದ್ದು ನಮ್ಮ ಪ್ರಶ್ನೆ. ಆದರೆ ಈಗ ಪುತ್ತೂರು ಈ ಭಾಗದಲ್ಲಿ ನಾವು ಮಾತಾಡೋರಿದ್ದರೆ ಇಲ್ಲಿ ನಾಡವರಿದ್ದಾರೆ ಅಂತ ಹೇಳುವ ಪ್ರಶ್ನೆ ಬರುವಾಗ, ಬಂಟರು ಮತ್ತು ನಾಡವರು ಇತಿಹಾಸದಲ್ಲಿ ಒಟ್ಟಿಗೆ ಇದ್ದಂಥ ಒಂದು ಸಮುದಾಯ ಜಾತಿ ಅಂತ ಹೇಳುವಂಥದ್ದನ್ನು ಒಪ್ಪಿಕೊಳ್ಳುವಾಗ, ಕುಂದಾಪುರ, ಬೈಂದೂರು, ಆ ಉಡುಪಿ ಆ ಭಾಗದಲ್ಲಿ ನಾಡವರ ಸಂಖ್ಯೆ ಹೆಚ್ಚಿದೆ. ಈಗ ನಮ್ಮ ಸಮಾಜನೂ ಅದೇ ರೀತಿಯಲ್ಲಿದೆ. ಸುಮಾರು ಮೂವತ್ತು ಸಾವಿರ ಸದಸ್ಯರನ್ನು ಒಳಗೊಂಡಂಥ ಬಂಟರ ಯಾನೆ ನಾಡವರ ಮಾತೃ ಸಂಘ ಇದೆ ಹೇಳಿದ್ದು. ಆ ರೀತಿಯಲ್ಲಿ ಬಂಟರು ಮತ್ತು ನಾಡವರು ಒಟ್ಟಿಗೆ ಇರಬೇಕಾಗಿತ್ತು. ಹಾಗಾಗಿ ನಾವು ಮೊನ್ನೆ ಒಂದು ಎಲ್ಲ ಮಾಧ್ಯಮಗಳಿಗೆ, ಎಲ್ಲ ಸೋಷಿಯಲ್ ಮೀಡಿಯಾಗಳಿಗೆ ಒಂದು ವಿಚಾರವನ್ನು ಹೇಳಿದ್ದೆವು. ಬಂಟ ನಾಡವ ಅಂಥೇಳಿ ನೀವು ಸಮೀಕ್ಷೆಗೆ ಬಂದಾಗ ನೀವು ಹೇಳಬೇಕು ಅಂಥೇಳಿ ನಮ್ಮ ಸಮಾಜ ಬಾಂಧವರಲ್ಲಿ ಹೇಳಿದ್ದೆವು, ಬಂಟ ನಾಡವ ಅಂಥೇಳಿ ನೀವು ಹೇಳಿ ಅಂತೇಳಿ. ಆದರೆ ಮೊನ್ನೆ ನಮ್ಮ ಯು ಟಿ ಖಾದರ್ ಅವರ ನೇತೃತ್ವದಲ್ಲಿ ಮಂಗಳೂರಿನಲ್ಲಿ ಜಿಲ್ಲಾಧಿಕಾರಿಗಳಿದ್ದು, ಆಯೋಗದ ಕಾರ್ಯದರ್ಶಿಗಳಿದ್ದು ಚರ್ಚೆಯಾದಾಗ ಅಲ್ಲಿ ನಮ್ಮ ಅಧ್ಯಕ್ಷರು ಅಜಿತ್ ಕುಮಾರ್ ರೈ ಮಾಲಾಡಿಯವರ ಉಪಸ್ಥಿತಿಯಲ್ಲಿ ನಡೆದಾಗ ಅಲ್ಲಿ ದೊಡ್ಡ ಒಂದು ಗೊಂದಲ ನಿರ್ಮಾಣ ಆಯಿತು. ಏನಾಯಿತು ಅಂತೇಳಿದರೆ, ಬಂಟರು ಬೇರೆ ನಾಡವರು ಬೇರೆ ಅಂಥೇಳಿ ಅದರಲ್ಲಿ ಕೋಡ್ ಸಂಖ್ಯೆಯನ್ನು ಬೇರೆ ಬೇರೆಯಾಗಿ ಗುರುತಿಸಲ್ಪಟ್ಟಿದೆ. ಹಾಗಾಗಿ ನಾವಿಲ್ಲಿ ಸಮೀಕ್ಷೆಗೆ ಹೋಗುವಾಗ, ಇಲ್ಲಿ ಪ್ರಶ್ನೆ ಇರುವಂಥದ್ದು, ಸಮೀಕ್ಷೆಗೆ ಹೋಗುವಾಗ ಬಂಟನಾಡವ ಅಂತೇಳಿ ಬಂಟ ಹೇಳಿದರೆ ಅದಕ್ಕೆ ಕೋಡ್ ಸಂಖ್ಯೆ ಇಲ್ಲ. ಬಂಟನಿಗೆ ಬೇರೆ ನಂಬರ್ ಇದೆ, ನಾಡವನಿಗೆ ಬೇರೆ ಇದೆ. ಹಾಗಾಗಿ ಅದನ್ನು ಒಟ್ಟಿಗೆ ಸೇರಿಸಿದರೆ ಆ್ಯಪ್ ತಗೊಳ್ತಾ ಇಲ್ಲ ಅಂತ ಹೇಳುವಂಥ ಸಮಸ್ಯೆ ಸೃಷ್ಟಿಯಾಯಿತು. ಹಾಗಾಗಿ ಆ ಆ್ಯಪಲ್ಲಿ ಇದು ಬರುವುದಿಲ್ಲ, ಅವರು ಹೇಳಲಿಕ್ಕಾಗ ಸ್ಪಷ್ಟತೆ ಬೇಕಲ್ಲ. ಆ ಸ್ಪಷ್ಟತೆಗೋಸ್ಕರ ಅಲ್ಲಿ ನಮ್ಮ ಅಧ್ಯಕ್ಷರು ಯು ಟಿ ಖಾದರ್ ಅವರ ಮೂಲಕ ಮತ್ತೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಇದನ್ನು ಸರಿಪಡಿಸಬೇಕು ಅಂತ ಹೇಳುವ ಒತ್ತಾಯವನ್ನು ಆ ಸಭೆಯಲ್ಲಿ ಅವರು ತುಂಬ ಒಳ್ಳೆ ರೀತಿಯಲ್ಲಿ ಮಂಡಿಸಿದರು. ಆದರೆ ಅದಕ್ಕೆ ಪರ್ಯಾಯವನ್ನು ಅಲ್ಲಿ ಆಯೋಗದಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಆಗಲಿಲ್ಲ. ಆಗದಿದ್ದಾಗ ಮತ್ತೇನು ಮಾಡ್ಬೋದು ಮತ್ತೇನು ಮಾಡ್ಬೋದು ಅಂತ ಹೇಳುವ ಗೊಂದಲಗಳಾದಾಗ ನಮ್ಮ ಅಧ್ಯಕ್ಷರು ಅದನ್ನು ಬಿಟ್ಟುಕೊಡಲಿಲ್ಲ. ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮನ್ನು ಜಂಟಿಯಾಗಿ ಮಾಡಬೇಕು, ಬಂಟ ನಾಡವ ಅಂತೇಳಿ ಮಾಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಮಾಡಿದಾಗ ಅಲ್ಲಿ ಸ್ವಲ್ಪ ಹೊತ್ತು ಸುಮಾರು ಹೊತ್ತು ಗೊಂದಲಗಳಾದಾಗ ಕೊನೆಗೆ ನಮ್ಮ ಸ್ಪೀಕರ್ ಅವರು ಒಂದು ಸೊಲ್ಯೂಷನ್ ಮತ್ತೆ ಕಾರ್ಯದರ್ಶಿಯವರ ಮೂಲಕ ಹೇಳಿದರು. ಈಗಿನ ಪ್ರಸಕ್ತ ಸನ್ನಿವೇಶದಲ್ಲಿ ಸಮೀಕ್ಷೆ ಮುಂದುವರಿಯುವುದಿದ್ದರೆ ನಾವು ಏನು ಮಾಡಬೇಕು? ನಾವು ಸಮೀಕ್ಷೆಯನ್ನು ವಿರೋಧ ಮಾಡಿ ಸಮೀಕ್ಷೆ ಆದರೆ ಅಲ್ಲಿ ಮತ್ತೆ ನಮ್ಮ ಕೆಲಸ ಆಗೋದಿಲ್ಲ. ಹಾಗಾಗಿ ಬಂಟ ಮತ್ತು ಒಂದು ಕಡೆ ಜಾತಿ ಅಂತ ಹೇಳುವ ವಿಚಾರ, ಧರ್ಮ ಅಂತ ಹೇಳುವಾಗ ಹಿಂದೂ ಧರ್ಮ, ಜಾತಿಯಲ್ಲಿ ಬಂಟ ಪರ್ಯಾಯವಾಗಿ ಒಂದು ಶಬ್ದ ಇದೆ, ಅದನ್ನು ನೀವು ನಾಡವ ಅಂತೇಳಿ ಸೇರಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಕೈಗೊಂಡು ಅದರ ಸಂಖ್ಯೆ ಹತ್ತು ಇಪ್ಪತ್ತಾರು ನಾಡವ ಸಂಖ್ಯೆ, ಬಂಟ ಸಂಖ್ಯೆ ಸೊನ್ನೆ ಇನ್ನೂರ ಇಪ್ಪತ್ತ ಏಳು, ಸೊನ್ನೆ ಇನ್ನೂರ ಇಪ್ಪತ್ತೇಳು, ಇದು ಎರಡು. ಹಾಗಾಗಿ ಆ್ಯಪಲ್ಲಿ ನಮಗೆ ಯಾವ ಇದು ಅಪ್ಲೈ ಆಗ್ತದೆ ಅಂತ ಹೇಳಿದರೆ ಈ ಎರಡರಲ್ಲಿ ಗೊಂದಲಗಳಿದೆ ಸ್ವಲ್ಪ, ಇದರ ಸ್ಪಷ್ಟತೆ ಇನ್ನೂ ಆಗಲಿಲ್ಲ. ಹಾಗಾಗಿ ಈಗ ತಾತ್ಕಾಲಿಕವಾಗಿ ಮೊನ್ನೆಯ ಸಭೆಯಲ್ಲಿ ತೀರ್ಮಾನ ಆದ ಹೇಗೆ ಅಂತ ಹೇಳಿದರೆ, ನಾವು ಹೇಗೆ ಸಮೀಕ್ಷೆಯಲ್ಲಿ ಕೊಡಬೇಕು ಅಂತ ಹೇಳಿದರೆ, ಧರ್ಮ ಹಿಂದೂ, ಜಾತಿ ಬಂಟ, ಪರ್ಯಾಯ ಪದ ನಾಡವ ಅಂತೇಳಿ ಕೊಡಬೇಕು ಅಂತೇಳಿ ಆಗಿದೆ ಸದ್ಯದ.
ಉಪಜಾತಿ ಉಂಟಲ್ಲ, ಉಪಜಾತಿ ಅಂತ ಉಂಟು, ಅದು
ಹಾಂ, ಅದೇ ಉಪಜಾತಿ ಅಂತ ಹೇಳುವಂಥ ಉಪಜಾತಿಯಲ್ಲಿ ಸಲ್ಲ, ಪರ್ಯಾಯ ಶಬ್ದ. ಉಪಜಾತಿಯಲ್ಲಿ ನಾವು ಬೇರೆ ಬೇರೆ ಹೇಳ್ತೇವೆ, ಇದು ಪರ್ಯಾಯ ಶಬ್ದ ಅಂತೇಳಿ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಅಲ್ಲಿ ಹೇಳಿದ್ದಾರೆ.
ಸಮಾನಾರ್ಥಕ.
ಸಮಾನಾರ್ಥ, ಸಮಾನಾರ್ಥ ಬಂಟವ ಬಂಟ ಮತ್ತು ನಾಡವ ಅಂದರೆ ಸೇಮ್ ಅಂತ ಹೇಳುವಂಥದ್ದನ್ನು ಅಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಆಯೋಗದಲ್ಲಿ ಅದಕ್ಕೆ ಸಿಗುವಂಥ ಸೌಲಭ್ಯಗಳು ಸಿಕ್ಕಿ ಇದನ್ನು ಜಂಟಿಯಾಗಿ ಸೇರಿಸಿ ನಮ್ಮ ಜನಸಂಖ್ಯೆ ಎಷ್ಟು ಅಂತ ಹೇಳುವಂಥದ್ದು ಅಲ್ಲಿ ಮುಂದೆ ಬರ್ಬೋದು ಅಂತ ಹೇಳುವ ನಿರೀಕ್ಷೆಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇದು ಸ್ಪಷ್ಟತೆ, ಇದು ಒಂದು ಸ್ಪಷ್ಟ ಚಿತ್ರಣ ಮೊನ್ನೆ ಆದದ್ದು. ಆದರೆ ನಾವು ಈಗ ಪ್ರಸ್ತಾಪ ಮಾಡುವಂಥದ್ದು, ನಮ್ಮ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಸಮಾಜ ಬಾಂಧವರಲ್ಲಿ ಸಹ ತಿಳುವಳಿಕೆಗೋಸ್ಕರ ಈ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಒಟ್ಟು ಎಲ್ಲ ಗೊಂದಲಗಳಿದೆ. ಆದರೆ ನಿನ್ನೆ ಮೊನ್ನೆಯಿಂದ ನಾವು ನೋಡ್ತಾ ಇದ್ದರೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಗೊಂದಲಗಳಿದೆ. ಎಲ್ಲ ಧರ್ಮದಲ್ಲಿ, ಎಲ್ಲ ಜಾತಿಯಲ್ಲಿ, ಎಲ್ಲ ವಿಚಾರಗಳಲ್ಲಿ ಗೊಂದಲಗಳಿದೆ. ಹಾಗಾಗಿ ನಮ್ಮದು ಆ ಮಟ್ಟಿಗೆ ನೋಡುವಾಗ ಸಣ್ಣದು ಅಂತೇಳಿ ಆಗಿದೆ. ಅದಕ್ಕಿಂತ ದೊಡ್ಡ ಸಮಸ್ಯೆಗಳು ಅಲ್ಲಿ ಇದೆ. ನಿನ್ನೆ ಕ್ಯಾಬಿನೆಟ್ಟಿನಲ್ಲಿ ಸಹ ತುಂಬ ಚರ್ಚೆಗಳಾಗಿದೆ, ದೊಡ್ಡ ಗೊಂದಲಗಳಾಗಿದೆ. ಹಾಗಾಗಿ ಒಂದು ಕಡೆ ಅದು ಏನೇ ಬೇಕಿದ್ರೂ ಆಗಲಿ, ಅದರ ಬಗ್ಗೆ ನಾವು ಆಕ್ಷೇಪ ಮಾಡುವುದಿಲ್ಲ. ಸಮೀಕ್ಷೆಗೆ ಪೂರಕವಾಗಿ ನಾವು ಗಮನಿಸಿದ ಹಾಗೆ ಪರಿಪೂರ್ಣ ವ್ಯವಸ್ಥೆಯಲ್ಲಿ ಸಮೀಕ್ಷೆ ಇವತ್ತು ನಡೀತಾ ಇಲ್ಲ ಅಂತ ಹೇಳುವಂಥದ್ದು ನಮಗೆ ಸ್ಪಷ್ಟತೆ ಇದೆ. ಹಾಗಾಗಿ ಒಂದು ಕಡೆ ಇದು ಮುಂದುವರಿಯಲಿಕ್ಕೂ ಸಾಧ್ಯತೆಗಳು ಇದೆ ಎನ್ನುವಂಥದ್ದು ನಾನು ಅದನ್ನು. ಆದರೆ ನಮಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು, ನಮ್ಮ ಸಮಾಜಕ್ಕೆ ಇದರಿಂದ ತೊಂದರೆ ಆಗಬಾರ್ದು, ಇದನ್ನು ಸರಿಪಡಿಸಬೇಕು ಅಂತ ಹೇಳುವ ಒತ್ತಾಯ ನಮ್ಮದಿದೆ. ಯಾವುದು ಸಮೀಕ್ಷೆಯಲ್ಲಿ ನಮಗೆ ಎರಡು ಕೋಡ್ ಒಂದೇ ಆಗಬೇಕು. ಎರಡು ಕೋಡ್ ಒಂದೇ ಆದರೆ ನಮ್ಮ ಸಮಸ್ಯೆ ಮುಗೀತಲ್ಲಿ. ಅದು ಬಂಟ ನಾಡವ ಅಂತೇಳಿ ಅಥವಾ ನಾಡವ ಬಂಟ ಅಂತೇಳಿ ಅವರು ಹಾಕ್ಬೋದು. ಒಂದು ವೇಳೆ ನಾಡವ ಅಂತ ಇದ್ದವರು ನಾಡವ ಬಂಟ ಅಂತೇಳಿ ಹಾಕ್ಬೋದು, ಬಂಟ ನಾಡವ ಅಂತೇಳಿ ಹಾಕಿದರೆ
ಈಗ ನಾಡವರಂತ
ಇಲ್ಲ, ಅಲ್ಲ, ನಾಡವರು ಅಂತ ಹೇಳುವಂಥದ್ದು ಆ ಭಾಗದ ಬಂಟರನ್ನು ನಾವು ನಾಡವರು ಅಂತ ಹೇಳ್ತೇವೆ. ಅದು ಹಿಂದಿನ ಕಾಲದಲ್ಲಿ ಅದನ್ನು ಜಂಟಿಯಾಗಿ ನಾವು ಸಂಘ ಮಾಡಿದ್ದೇವೆ. ಬೇರೆ ಅಂತ ಇದ್ದರೆ ನಾವು ಸಂಘ ಮಾಡಲಿಕ್ಕೆ ಬರುವುದಿಲ್ಲ. ನಾವು ಬೇರೆ ಜಾತಿಯನ್ನು ಸೇರಿಸಿಕೊಂಡು ಸಂಘ ಮಾಡಲಿಕ್ಕೆ ಅವಕಾಶಗಳು ಬರುವುದಿಲ್ಲ.
ಅಲ್ಲ, ಅವ್ರು ಕೇಳಿರೋದು ಈಗ ಹೇಮನಾಥ್ ಶೆಟ್ಟಿ ಅಂತ ಹಾಕುವುದು ಅಥವಾ ಆ ರೀತಿಯಲ್ಲಿ ನಾಡವ ಅಂತ ಯಾರಾದ್ರೂ ಹಾಕ್ತಾರ?
ಹೌದು. ಇಲ್ಲ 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 ಇಲ್ಲ, ನಾಡವ ಅಂತ ಇಲ್ಲ, ಸರ್ನೇಮ್ ಬೇರೆ ಅವರಿಗೆ.
ಶೆಟ್ಟಿ ಶೆಟ್ಟಿ
ಸರ್ ಸರ್ ಸರ್
ಶೆಟ್ಟಿಯೇ ಶೆಟ್ಟಿಯೇ ಇರುವುದು ಅವರಿಗೆ.
ಸರ್ನೇ ಸರ್ನೇಮು ತೊಂಬತ್ತ ಮೂರು ಉಂಟು.
ಅಲ್ಲ ಸರ್, ನಿಮಗೆ ಈಗ ಜಾತಿ ಸರ್ಟಿಫಿಕೇಟ್ ಅಂತಿದೆಯಲ್ಲ, ಅದರಲ್ಲಿ ನೀವೇನಂತ ಒಂದು ಬಂಟ ಅಂತೇಳಿ.
ಹೌದು, ಬಂಟ ಬ ಇಲ್ಲಿ ತನಕ ನಾವು
ಈಗ ನಾನು ನೋಡಿದ ಹಾಗೆ ಈಗ ಎಮ್ ಎಲ್ ಎ ಅಶೋಕ್ ರೈ ಅವರದ್ದು ಅಫಿಡವಿಟ್ ಬಂತು ಚುನಾವಣಾ, ಅದರಲ್ಲಿ ಕೂಡ ಅವರು ಬಂಟರ್ ಅಂತ ಹಾಕಿಲ್ಲ, ಅಲ್ಲಿ ನಾಡವ ಅಂತಿದೆ.
ಹ್ಞೂ ಹ್ಞೂ ಅಲ್ಲ, ಈಗ ಅದೇ ಪ್ರಶ್ನೆ ಇರುವಂಥದ್ದು.
ಅದೀಗ ಹೊಸತ್ತಾದ್ರೆ ಆಗಿದೆ, ಒಂದು ಜಾತಿ ಹೊಸತು ಕ್ರಿಯೇಟ್ ಆದ ಹಾಗೆ, ಬಂಟನಾಡ ಅಂತ ಒಂದು ಜಾತಿ ಕ್ರಿಯೇಟ್ ಆದಾಗೆ ಆಗುದಿಲ್ಲ ಅಂತ.
ಅಲ್ಲಲ್ಲ, ಈಗ ನಮ್ಮ ಅಲ್ಲ ಅಲ್ಲ ಈಗ ನಾನು ಹೇಳ ನಾಡ ಜಾತಿ ಕ್ರಿಯೇಟ್ ಆಗುವುದಿಲ್ಲ. ನಾವು ಹೇಳುವಂಥದ್ದು ಇದಕ್ಕಾಗಿ ಇದರ ದೊಡ್ಡ ಆಯೋಗದ ಮುಂದೆ ನಮ್ಮ ಅಪೀಲುಗಳಿದೆ, ನಮ್ಮ ಕ್ಲೈಮ್ಗಳಿದೆ, ಸರ್ಕಾರದ ಮುಂದೆ ಇದೆ. ಮೊನ್ನೆ ಇತ್ತೀಚೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೂ ಸಹ ಅಜಿತ್ ಕುಮಾರ್ ರೈ ಅವರು ಈ ಇದನ್ನು ಕೊಟ್ಟಿದ್ದಾರೆ. ನಮ್ಮ ಸಮಸ್ಯೆ ಈ ರೀತಿ ಒಂದು ಸಮಸ್ಯೆ ಇದೆ, ಇದನ್ನು ಸರಿಪಡಿಸಬೇಕು ಅಂತೇಳಿ. ನಾನು ಹೇಳುವಂಥದ್ದು ನಮ್ಮ ಸಮಾಜ ಈಗ ಮಾತೃ ಸಂಘ ಅಂತ ಹೇಳುವಂಥದ್ದು ನಮ್ಮದಿರುವಾಗ ಇಡೀ ಬಂಟ ಸಮಾಜಕ್ಕೆ ಅದು ಮಾತ್ರ ಕೇಂದ್ರ. ಅಲ್ಲಿ ಏನೊಂದು ತೀರ್ಮಾನ ಆದರೆ ಅದು ಅಂತಿಮ ಅಂತ ಹೇಳುವಂಥದ್ದು ಇರುವಂಥದ್ದು. ಇಂದಿನ ಎಷ್ಟೋ ಗೊಂದಲಗಳಿರ್ಬೋದು, ಆದರೆ ಈಗ ಪ್ರಸಕ್ತ ಇರುವಂಥ ವಿಚಾರ ಏನು ಅಂತ ಹೇಳಿದರೆ ನಮಗೆ ಈ ರೀತಿ ಆಗಬೇಕು. ನಮ್ಮ ಅದರಲ್ಲಿ ಯಾವ ಗೊಂದಲಗಳಿಲ್ಲ. ನಾಡವರು ಸಹ ನಮ್ಮ ಬಗ್ಗೆ ಮಾತಾಡೋದು ಅಂದರೆ ನಾವು ಒಟ್ಟಿಗೆ ಇದ್ದೇವೆ. ನಾವು ನಮ್ಮ ಮೀಟಿಂಗ್ಗಳಾಗುವಂಥದ್ದು, ನಮ್ಮ ಮೆಂಬರ್ಶಿಪ್ ಆಗುವಂಥದ್ದು ಎಲ್ಲವೂ ಒಟ್ಟಿಗೆ ಇರುವಾಗ ನಮಗೆ ಬಂಟನಾಡವ ಅಂತ ಹೇಳುವಂಥದ್ದು ಹೆಸರಲ್ಲಿ ನಮ್ಮನ್ನು ಸಮೀಕ್ಷೆಯಲ್ಲಿ ಗುರುತಿಸಬೇಕು ಅಂತ ಹೇಳುವಂಥದ್ದು. ಆದರೆ ನಾನು ಅದರ ಬಗ್ಗೆ ಮುಂದೆ ಮಾತಾಡ್ತಾರೆ.
ನಾಡವರಿಗೆ ಬೇರೆ ಸಂಘ ಇಲ್ಲ, ನಾಡವರು ಬೇರೆ ಸಂಘ ಇಲ್ಲ ಅಂತೇಳಿ.
ಸರ್ ಅಲ್ಲ, ಒಂದು ಕ್ಲಾರಿಫಿಕೇಶನ್, ಈಗ ನೆಕ್ಸ್ಟ್ ಈಗ ಸಮೀಕ್ಷೆಯ ನಂತರ ಒಂದು ಈಗ ಸಮೀಕ್ಷೆಯ ನಂತರ ನಿಮ್ಮ ಜಾತಿ ಹೆಸರು ಬಂಟನಾಡವ ಅಂತ ಬರ್ಬೇಕಂತೇಳಿ.
ಹಾಂ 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 ಅಲ್ಲಲ್ಲ, ಜಾತಿ ಹೆಸರು ನಮ್ಮದು ಶೆಟ್ಟಿ, ರೈ, ಆಳ್ವ, ಪೂಂಜ ಅದು ಬರುತ್ತೆ, ಸರ್ನೇಮ್ ಬರುತ್ತೆ, ಸರ್ನೇಮ್ ಬರುತ್ತೆ.
ಅಲ್ಲ ಅಲ್ಲ, ಸರ್ನೇಮ್ ಸರ್ನೇಮ್
ಬಂಟನಾಡವ ಅಂತ ಹೇಳುವಂಥದ್ದು ಜಾತಿ ಸರ್ಟಿಫಿಕೇಟಿಗೆ ಆಗುವಾಗ, ಮೀಸಲಾತಿಗೆ ಆಗುವಾಗ ಈ ಒಂದೇ ಕೋಡ್ ಬಂದರೆ ಬಂಟನಾಡವ ಅಂತೇಳಿ ಬರ್ತದೆ.
ಅದೇ ಅದೇ ಹಾಂ, ಬಂಟನಾಡವ ಅಂತ.
ಈಗ ಸರ್ಕಾರ ಮಾಡಿದ್ದದು ಬೇರೆ ಬೇರೆ,
ಸರ್ಕಾರ ಮಾಡಿದೆ ಅದನ್ನು ಅಂತೇಳಿ. ಅದಕ್ಕೆ ನಾನು ಅದಕ್ಕೆ ಪೂರಕವಾಗಿ ಅದನ್ನು ಸಹ ನಿಮ್ಮ ಗಮನಕ್ಕೆ ಪ ಪೂರಕವಾಗಿ ಹೇಳುವುದಿದ್ರೆ, ನಾವು ಇಡೀ ಎಷ್ಟು ಕರ್ನಾಟಕದ ಸಮೀಕ್ಷೆಯಲ್ಲಿ ಎಷ್ಟು ಬರ್ತದೆ ಅಂತ ಹೇಳಿದರೆ ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನು ಇಲ್ಲಿ ಗುರುತಿಸ್ತಾರೆ.
ನಾಡವ ಬೇರೆ ಬಂಟ ಬೇರೆ, ಅದನ್ನ ಸರಿ ಮಾಡುದು.
ಇದು ತಪ್ಪು.
ಮುನ್ನೂರು ಎಕ್ಸ್ಟ್ರಾ ಮಾಡಿದ್ದಾರೆ, ಮುನ್ನೂರು ಎಕ್ಸ್ಟ್ರಾ ಸೇರ್ಪಡೆ ಮಾಡಿದ್ದಾರೆ.
ಹಾಂ, ಮುನ್ನೂರು ಪುನಃ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಏನು ಗೊಂದಲ ನಿಮ್ಮ ಗಮನಕ್ಕೆ ಇರುವಂಥದ್ದು ನಿಮಗೆ ಗೊತ್ತಿರ್ಬೋದು. ಇಲ್ಲಿ ಏನು ಸಮಸ್ಯೆ ಅಂತ ಹೇಳಿದರೆ, ಜೈನ ಅಂತ ಹೇಳುವಂಥದ್ದು ಧರ್ಮ.
ಹ್ಞೂ
ಜೈನದಲ್ಲಿ ಸರ್ನೇಮ್ಗಳು ಸುಮಾರು ನಮ್ಮ ಬಂಟಗಾಗಿ ತುಂಬ ಸರ್ನೇಮ್ಗಳಿದೆ. ನಲವತ್ತ ಮೂರು ಜೈನ ಧರ್ಮದಲ್ಲಿ ನಲವತ್ತ್ಮೂರು ಉಪಜಾತಿಗಳನ್ನು ಇದರಲ್ಲಿ ಜಾತಿ ಅಂತೇಳಿ ಗುರುತಿಸ್ತಾರೆ. ಅವರು ಒಪ್ಪಿದರೆ ಅವರಿಗೆ ಗತಿ ಇಲ್ಲದೆ ಆಗ್ತದೆ.
ಹೌದು ಹೌದು, ಅಲ್ಪಸಂಖ್ಯಾತರು.
ಇನ್ಫ್ಯಾಕ್ಟ್ ಯಾಕೆ ಅವರು ಅಲ್ಪಸಂಖ್ಯಾತರಿಂದ ಮತ್ತೆ ಸಹ ಏನು ಇಲ್ಲದೆ ಆಗ್ತದೆ, ಅವರನ್ನು ಬೇರೆ ಬೇರೆಯಾಗಿ ಕಾಣಿಸೋದು ಇದು ತಪ್ಪು. ಇದಕ್ಕಾಗಿ ನಾವು ಹೇಳುವಂಥದ್ದು, ಒಂದು ಸಮೀಕ್ಷೆ ಈಗ ಸರ್ಕಾರ ಮಾಡಬೇಕು ಅಂದಿದ್ರೆ ಈ ಅಧಿಕಾರಿಗಳ ಪಟ್ಟಿಯನ್ನು ತೆಕ್ಕೊಂಡು ಇವರು ಮಾಡಲಿಕ್ಕೆ ಹೋದರೆ ಎಲ್ಲ ಸಮುದಾಯದವರಿಗೂ ಎಲ್ಲ ಜಾತಿಯವರಿಗೂ ಇದರಿಂದ ಅನ್ಯಾಯ ಆಗ್ತದೆ. ಬಹಳ ಮುಖ್ಯವಾದ ವಿಚಾರ, ಎಲ್ಲರಿಗೂ ಅನ್ಯಾಯ ಆಗ್ತದೆ. ಇದು ಯಾರು ಬೇಕು ಅಂತೇಳಿ ಮಾಡಿದ್ರು ಅಂತ ಅಲ್ಲ, ಈ ಅಧಿಕಾರಿಗಳು ಹಿಡ್ಕೊಂಡು ಇದ್ದ ಇದ್ದ ಜಾತಿಯನ್ನೆಲ್ಲ ಸೇರಿಸಿಕೊಂಡು, ಈಗ ಕ್ರಿಶ್ಚಿಯನ್ ವಿಚಾರದಲ್ಲಿ ಹೋಗುವಾಗ ಹಿಂದೂವನ್ನು ಸೇರಿಸಿದ್ರು. ಇಲ್ಲಿ ಸುಮ್ಮನೆ ಗೊಂದಲ ಯಾರು, ಇದು ಯಾವುದು ರಾಜಕಾರಣದಲ್ಲಿ ಅಥವಾ ಸರ್ಕಾರದಿಂದ ಆಗುವಂಥ ವಿಚಾರಗಳ ಬದಲಾಗಿ ಈ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಆಗುವಂಥ ವಿಚಾರಗಳು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡಿಕೊಳ್ಳುವಂಥದ್ದು. ಇದನ್ನು ಒಂದು ಸಮೀಕ್ಷೆ ಈಗ ಇಷ್ಟು ಗೊಂದಲಗಳಿರುವಾಗ ಮುಖ್ಯಮಂತ್ರಿಗಳು, ಉಪಮುಖ್ಯ ಸರ್ಕಾರ ಏನು ಮಾಡಬೇಕು? ಒಂದು ಇಡೀ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಜನಾಭಿಪ್ರಾಯವನ್ನು ಪಡ್ಕೊಂಡು ಒಂದು ಸರಿಯಾದ ಸೂತ್ರದ ಮೂಲಕ ಅದನ್ನು ಸಮೀಕ್ಷೆ ಮಾಡಬೇಕು. ಇಲ್ಲಿ ಯಾರಿಗಾದರೂ ಅನ್ಯಾಯ ಆದರೆ ಯಾರು ಹೊಣೆ ಅದಕ್ಕೆ? ನಾಳೆ ಇವತ್ತು ನಾವು ಸುಮ್ಮನೆ ಕೂತ್ರೆ, ನಾವು ಈ ನಮ್ಮ ಪ್ರಶ್ನೆಯನ್ನೇ ಇಟ್ಟುಕೊಂಡು ನಾವು ಸುಮ್ಮನೆ ಕೂತ್ರೆ ನಾಳೆ ಇಡೀ ಸಮುದಾಯಕ್ಕೆ, ಸಮಾಜಕ್ಕೆ ಅನ್ಯಾಯ ಆಗ್ತದೆ. ಇದನ್ನು ಯಾರು ಸರಿಪಡಿಸುವುದು? ಮತ್ತು ಆಗ ಈಗಿನ ಕಾಲದವರು ಏನು ಮಾಡಿದ್ರು, ಏನು ಮಾಡಲಿಲ್ಲ, ಸುಮ್ಮನೆ ಕೂತರು, ಈಗ ನನಗೆ ಗತಿ ಇಲ್ಲದಾಗಿದೆ, ಆಗ ಎಲ್ಲರೂ ಮಾತಾಡ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಇದು ನಮ್ಮದು ಎರಡು ಕೋಡುಗಳು ಅವಶ್ಯಕತೆ ಇಲ್ಲ, ಒಂದೇ ಕೋಡಲ್ಲಿ ಬರಬೇಕು ಒಂದು ವೇಳೆ. ಅದಲ್ಲದಿದ್ದರೆ ತಾತ್ಕಾಲಿಕವಾಗಿ ಈಗ ಸರ್ಕಾರ ಇದನ್ನು ಮುಂದುವರಿಸ್ತದೆ. ನಾವು ಈಗ ನಿನ್ನೆ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಯಾವುದನ್ನು ಸಹ ಒಪ್ಪುವುದಿಲ್ಲ, ನಾನು ಸಮೀಕ್ಷೆ ಮುಂದುವರಿಸ್ತೇನೆ ಅಂತೇಳಿ. ಮುಂದುವರಿಸಿದಾಗ ನಾವು ಇದನ್ನು ಇಟ್ಕೊಂಡು ನಾವೇನು ಮಾಡಬೇಕು ಅಂತ ಹೇಳಿದರೆ, ನಮ್ಮ ಸಮಾಜ ನಾವು ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ, ಈ ಮೂರು ಹಿಂದೂ ಹೇಳುವಂಥ ಧರ್ಮದಲ್ಲಿ ಹಿಂದೂವನ್ನು ಸೇರಿಸಬೇಕು, ಜಾತಿಯಲ್ಲಿ ಬಂಟ ಸೇರಿಸಬೇಕು, ಪರ್ಯಾಯ ಪದ ಅಂತೇಳಿ ಅವ್ರು ಕೇಳ್ತಾರೆ, ಆ ಕೋಡನ್ನು ಇದರಲ್ಲಿ ಸೇರಿಸಿ ಸಮೀಕ್ಷೆಗೆ ಕೊಡಬೇಕು ಅಂತ ಹೇಳುವ ವಿಚಾರವನ್ನು ನಮ್ಮ ಸಮಾಜದವರಿಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಅದನ್ನು ದಯವಿಟ್ಟು ನೀವು ಪತ್ರಿಕೆಗಳಲ್ಲೂ ಸಹ ಸ್ಪಷ್ಟವಾಗಿ ನಿಮ್ಮ ಏನಾದರೂ ಪ್ರಶ್ನೆಗಳು ಇದಕ್ಕೆ ಪೂರಕವಾಗಿದ್ದರೆ ನಾನು ನಾವು ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಆದರೆ ಈ ವಿಚಾರಗಳು ಸ್ಪಷ್ಟತೆ ಇರಬೇಕು. ಒಂದು ಮೊನ್ನೆ ಏನಾಗಿದೆ, ನಾವು ಮೊನ್ನೆ ಒಂದು ಇದನ್ನು ಕೊಟ್ಟಿದ್ದೇವೆ, ನಮಗೆ ಬಂದ ಮಾಹಿತಿ ಪ್ರಕಾರ ಬಂಟನಾಡವ ಅಂತೇಳಿ ಬಂದವರಿಗೆ ಕೊಡಿ ಅಂತೇಳಿ ಹೇಳಿದ್ದೇವೆ. ಆದರೆ ಅದರಲ್ಲಿ ಇಲ್ಲ. ಮೊನ್ನೆ ಮೀಟಿಂಗ್ ಆದ ಕಾರಣ ಅದು ಗೊತ್ತಾಯಿತು. ಇದು ನೋಡುವಾಗ ಈಗ ಎಲ್ಲ ಜಾತಿಯವರಿಗೂ ಸಮಸ್ಯೆ ಇದೆ, ಎಲ್ಲರದ್ದು ಸಮಸ್ಯೆ ಏನು ಇದೇ ಸಮಸ್ಯೆ, ಸೇಮ್ ಸಮಸ್ಯೆ. ಅವರಿಗೂ ಸಹ ಯಾರಿಗೂ ಮಾಹಿತಿ ಇಲ್ಲ, ಈ ಪಟ್ಟಿನಿಲ್ಲ, ಏನಿಲ್ಲ. ಇದರಲ್ಲಿ ನೋಡುವಾಗ ಕಾಣ್ತಾ ಉಂಟು, ನಾನೀಗ ಹೇಳಿದ ಅಷ್ಟು ಸಾವಿರದ ಐನೂರ ಅರವತ್ತೊಂದು ಪಟ್ಟಿ ಹೆಸರಿದೆ, ಇದು ಯಾರಿಗೂ ಮಾಹಿತಿ ಇಲ್ಲ. ಇನ್ನು ಅಧಿಕಾರಿಗೆ ಟೀಚರ್ಸಿಗೆ ಸಹ ಸರಿಯಾದ ತರಬೇತಿ ಕೊಡಲಿಲ್ಲ ಅಂತೇಳಿ ಇವತ್ತು ಅದು ಸಹ ನಾನು ಗಮನಿಸಿದೆ. ಅವರಿಗೂ ಸಹ ತರಬೇತಿ ಇಲ್ಲದಿದ್ದರೆ ಇದು ಏನು ಸಮೀಕ್ಷೆ ಆಗ್ಬೋದು ಅಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಇದರಿಂದ ಒಟ್ಟು ಗೊಂದಲಗಳಾಗ್ಬೋದು ಅಂತ ಹೇಳುವಂಥದ್ದು ಸ್ಪಷ್ಟ. ಆದರೆ ಯಾವುದೇ ಗೊಂದಲಗಳು ಏನೇ ಇರಲಿ, ಒಂದು ಸಮಾಜಕ್ಕೆ, ಒಂದು ಜಾತಿಗೆ ಅನ್ಯಾಯ ಆಗಬಾರ್ದು, ಅವರಿಗೆ ಮುಂದೆ ಮುಂದಿನ ದಿನದಲ್ಲಿ ಸಮಸ್ಯೆಗಳಾಗಬಾರ್ದು. ಅದರ ಬಗ್ಗೆ ನಮ್ಮ ಹತ್ರ ತುಂಬ ಜನ ಮಾತಾಡ್ತಾರೆ. ಈ ಮೀಸಲಾತಿಯ ವಿಚಾರಗಳಿರ್ಬೋದು. ಈಗ ಈಗ ನಮ್ಮ ನಾವು ಒಂದು ಜವಾಬ್ದಾರಿಯಲ್ಲಿ ಇರುವಾಗ ನಾವು ಅದನ್ನು ಸರಿಪಡಿಸುವಂಥದ್ದು, ಅದನ್ನು ತಿದ್ದುಪಡಿ ಮಾಡುವಂಥದ್ದು, ಇದಕ್ಕೆ ಒತ್ತಾಯ ಮಾಡುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದು ಆಗಬೇಕು ಅಂತ ಹೇಳುವ ಒತ್ತಾಯ ನಮ್ಮದಿದೆ. ಸರ್ಕಾರ ಮುಂದೆ ಏನು ತೀರ್ಮಾನ ತಗೊಳ್ತೇನೆ ಅಂತ ಗೊತ್ತಿಲ್ಲ. ಇದನ್ನೆಲ್ಲ ಬಿಟ್ಟು ಸಮೀಕ್ಷೆಯನ್ನೇ ಮಾಡಿದರೆ ನಾವು ಈಗ ಹೇಳಿದ ಪ್ರಕಾರ ಬಂಟ ನಾಡವ ಅಂತ ಹೇಳುವಂಥದ್ದನ್ನು ಅದರಲ್ಲಿ ನಮೂದಿಸಬೇಕು ಅಂತ ಹೇಳುವ ವಿಚಾರವನ್ನು ನಾವು ಬಹಳ ಮುಖ್ಯವಾಗಿ ನಮ್ಮ ಸಮಾಜದವರಿಗೆ ತಿಳಿಸ್ತಾ ಇದ್ದೇವೆ.
ಪರ್ಯಾಯ ಪದ ಅನ್ನುವಂಥದ್ದು ಕೇಳ್ತದ ಅದರಲ್ಲಿ?
ಕೇಳ್ತದೆ ಅಂತೇಳಿ ಕೇಳ್ ಕೇಳ್ತದೆ ಕೇಳಿದ ಆಗ್ತದೆ ಅಂತ ಹೇಳುವಂಥದ್ದನ್ನು ಮೊನ್ನೆ ಆಯೋಗದ ಕಾರ್ಯದರ್ಶಿಗಳು ಮತ್ತು ಸ್ಪೀಕರ್ ಅವರು ಇದ್ದ ಒಂದು ತೀರ್ಮಾನದಲ್ಲಿ ಹೇಳಿದ್ದಾರೆ.
ಆ್ಯಪು ಆ್ಯಪ್ ಕೇಳ್ತದ?
ಮತ್ತು ಈಗ ಮುಖ್ಯಮಂತ್ರಿಗಳು ಪುನಃ ನಿನ್ನೆ ಹೇಳಿದ ಪ್ರಕಾರ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಸ್ವಲ್ಪ ಸರಿಪಡಿಸ್ತೇವೆ ಅಂತ ಹೇಳುವಾಗ ನಮ್ಮನ್ನು ನಮ್ಮನ್ನು ಸಹ ಇದರಲ್ಲಿ ಪರಿಗಣಿಸಬೇಕು ಅಂತೇಳಿ, ಬಂಟನಾಡವನ್ನು ಪರಿಗಣಿಸಬೇಕು ಅಂತ ಹೇಳುವ ಒತ್ತಾಯ ನಮ್ಮದಿರುವುದು.
ಈ ತಿದ್ದುಪಡಿಗೆ ಅವಕಾಶ ಇದೆಯಾ?
ಇರ್ಬೋದು, ಇಲ್ಲದಿದ್ದರೆ ಈಗ ಇದು ಈಗ ನಿನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಆದ ವಿಚಾರ ಏನು, ಇಷ್ಟು ಚರಿತ್ರೆಯಲ್ಲಿ ಇಷ್ಟು ಗೊಂದಲಗಳು ಆಗಲಿಲ್ಲ ಅಂತ ಹೇಳುವಂಥದ್ದು. ಎಲ್ ಎಲ್ಲ ಸಮುದಾಯಕ್ಕೂ ಎಲ್ರಿಗೂ ಸಮಸ್ಯೆ ಇದೆ. ಎಲ್ರಿದ್ದು ಏನಾಗಿದೆ, ಮೂಲ ಜಾತಿಯಿಂದ ಉಪಜಾತಿಗಳನ್ನೆಲ್ಲವನ್ನು ಪಟ್ಟಿಯಲ್ಲಿ ಹಾಕಿದ ನಂತರ ಅವರನ್ನೆಲ್ಲ ವಿಭಜಿಸಿದ ಹಾಗೆ ಆಗಿದೆ. ಇದು ಯಾಕೆ ಸರ್ಕಾರಕ್ಕೆ ಗೊತ್ತಾಗಲಿಲ್ಲ ಅಂತ ಹೇಳುವಂಥದ್ದು ಇಲ್ಲಿ ಪ್ರಶ್ನೆ ಇರುವಂಥದ್ದು. ಹಾಗಾಗಿ ಅದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಸಮೀಕ್ಷೆಗೆ ಪೂರಕವಾಗಿ ಮುಖ್ಯಮಂತ್ರಿಗಳು ಅದನ್ನು ಈಗ ಹಠ ಹಿಡಿದು ಮಾಡಲೇಬೇಕು ಅಂತಿದ್ದರೆ ನಾವು ಯಾರು ಮಾತಾಡುವಾಗಿಲ್ಲ, ಅದು ಆಗ್ತದೆ. ಇಲ್ಲದಿದ್ದರೆ ಇದನ್ನು ಪುನರ್ ಪರಿಶೀಲನೆ ಮಾಡಿ ಜಿಲ್ಲಾವಾರು ಸಭೆಗಳನ್ನು ಮಾಡಿ ಏನು ಗೊಂದಲಗಳಿದೆ ಅದನ್ನು ಸರಿಪಡಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ, ನಮ್ಮ ಒತ್ತಾಯ ಸಹ.
ಇವತ್ತು ಫೈನಲ್ ಆಗ್ತದ? ಇವತ್ತು ಫೈನಲ್ ಆಗ್ತದ?
ಯಾಕಂದರೆ ಅದು ಯಾರಿಗೂ ಅನ್ಯಾಯ ಆಗಬಾರ್ದು. ಈಗ ನಾವು ಅದು ಅದು ರಾಜಕಾರಣ ವಿಚಾರ, ಅದು ನಮ್ಮ ಈಗ ಭಾಳ ಮುಖ್ಯವಾಗಿ ನಮ್ಮ ಸಮಾಜದ ವಿಚಾರವನ್ನು ನಾವು ಪ್ರಸ್ತಾಪ ಮಾಡುವಂಥದ್ದು ಈ ರೀತಿ ಆಗಬೇಕು ಅಂತ ಹೇಳುವಂಥದ್ದು.
ಸರ್ಕಾರ ಯಾಕೆ ಈ ವಿಭಜನೆಯನ್ನು ಮಾಡಿದ್ದು? ಜಾತಿ ಜಾತಿ ವಿಭಜನೆಯನ್ನು ಯಾಕೆ ಮಾಡ್ಲಿಕ್ಕೆ ಹೊರಟಿದೆ?
ಹಾಂ, ಅಲ್ಲ, ಜಾತಿ ವಿಭಜನೆ ಅಂತಲ್ಲ ನಾನು ಹೇಳಿದ್ದು. ಅಲ್ಲ, ಇದು ನೋಡಿ, ವಿಭಜನೆಯ ಬದಲಾಗಿ ಈ ರಿಸರ್ವೇಷನ್, ಈಗ ಈಗ ನಾವು ರಿಸರ್ವೇಷನ್ನ ವಿಚಾರ ಮಾತಾಡೋದಿಲ್ಲ. ಇಲ್ಲಿ ಇನ್ನೊಂದು ಭಾಳ ಮುಖ್ಯ ವಿಚಾರ, ಬಂಟರಿಗೆ ತ್ರೀ ಬಿ ಬರ್ತೇವೆ, ತ್ರೀ ಬಿ ಅಲ್ಲಿ ಬರ್ತೇವೆ, ನಾಡವರಿಗೆ ಟೂ ಎ ಅಲ್ಲಿ ಬರ್ತಾರೆ. ಅದು ಕೇಂದ್ರದ ಪಟ್ಟಿಯಲ್ಲಿ, ಕೇಂದ್ರದ್ದು ಬೇರೆ ರಾಜ್ಯದ್ದು ಬೇರೆ ಇದೆ.
ಸರ್ ಒಂದು ಮಿನಿಟ್, ನಿಮ್ಮ ಹತ್ರ ಈಗ ಲಿಸ್ಟ್ ಉಂಟಲ್ಲ ಅದರಲ್ಲಿ ಅದರಲ್ಲಿ ಈಗ ಒಂದು ಬಂಟ ಸಮುದಾಯದವ ಮುಸ್ಲಿಮ್ಗೆ ಕನ್ವರ್ಟ್ ಆಗ್ತಾರೆ, ಆಗ ಅದರಲ್ಲಿ ಬಂಟ ಮುಸ್ಲಿಂ ಅಂತ ಏನಾದರೂ ಇದೆಯಾ?
ಹ್ಞೂ ಹ್ಞೂ
ಹಾಗೆ ಏನಾದರೂ ಉಂಟಾ?
ಅಲ್ಲಲ್ಲ ಅಲ್ಲ
ಅಲ್ಲಲ್ಲ, ಅಲ್ಲಿ ಒಂದು ನೋಡಿದೆ ನಾನು ಮೊನ್ನೆ, ಅದು ಲಿಂಗಾಯತ ಕ್ರಿಶ್ಚಿಯನ್ ಅಂತ ಇತ್ತು,
ಅಲ್ಲ ಲಿಂಗಾಯತ ಕ್ರಿಶ್ಚಿಯನ್,
ಅಲ್ಲ, ಹಾಗೆ ಉಂಟಾ
ಹಾಗೆ ಏನಾದ್ರು ಉಂಟಾ ಕಾಲಮ್?
ವಿಶ್ವಕರ್ ವಿಶ್ವಕರ್ಮ ಕ್ರಿಶ್ಚಿಯನ್ ಅಂತೇಳಿ ನಾನು ನಾನು ಹೇಳುವ ಅಲ್ಲಲ್ಲ, ಈಗ ನಾನು ಹೇಳು
ಉಂಟಾ? ಮತ್ತೇನು
ಐಟ್ ಇಜ್ಜಡತ್ತ.
ಅದರಲ್ಲಿ ಉಂಟಲ್ಲ ಕಾಲಮಲ್ಲಿ?
ಇಲ್ಲ ಅದು ಇಲ್ಲ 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 ಹಾಂ
ಅಲ್ಲ ಸರ್, ಆ ಕ್ರಿಶ್ಚಿಯನ್ ಅಲ್ಲಿ ನಲವತ್ತಾರು ವಿಭಜನೆಯನ್ನು ಮಾಡಿದ್ದಾರೆ.
ಮಾಡಿದ್ದಾರೆ.
ನಲವತ್ತಾರು ವಿಭಜನೆಯಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್ ಉಂಟು, ಶೆಟ್ರು ಕ್ರಿಶ್ಚಿಯನ್ ಉಂಟು,
ಹೌದು,
ಹಾಂ,
ಆ ಬೇರೆ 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 ವಾಲ್ಮೀಕಿ.
ಕ್ರಿಶ್ಚಿಯನ್ ಅಂತೇಳಿ ಬರೆದಿದ್ದಾರೆ.
ಹಾ, ಹಾಗೆ ಉಂಟಾ ಅಂತ.
ಒಂದು ಅಕ್ಕ ಅಕ್ಕಸಾಲಿಗ ಕ್ರಿಶ್ಚಿಯನ್,
ವ್ಯಾಸ ವ್ಯಾಸ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತೇಳಿ ಬರೆದಿದ್ದಾರೆ.
ಅಕ್ಕ ಅಕ್ಕಸ
ಅದರಲ್ಲಿ ಒಂದು ಕ್ರಿಶ್ಚಿಯನ್ ನಲವತ್ತಾರು ವಿಭಜನೆ ಮಾಡಿದ್ದಾರೆ.
ನಮಗೆ
ಅಕ್ಕಸಾಲಿಗ ಕ್ರಿಶ್ಚಿಯನ್
ಅದರಲ್ಲಿ ಇದರಲ್ಲಿ
ಈ ಕ್ರಿಶ್ಚಿಯನ್ ಕ್ರಿಶ್ಚಿಯನ್
ಎಲ್ಲಿದೆ?
ಹಿಂದೂ ಅಂತಲ್ಲಿ ಏನು ಬರ್ತದೆ
ಅದ
ಮತಾಂತರ ಆದ್ರೆ
ಅದೆಲ್ಲವೂ ಕೂಡ ಅದರ ಮುಂದುಗಡೆ ಹಿಂದೂ ಪದ
ಅದನ್ನು
ಯಾವ ಜಾತಿಯಿಂದ ಮತಾಂತರ ಆಗ್ತದೆ ಆ ಜಾತಿಯನ್ನು ಸೇರಿಸಿ.
ಸೇರಿಸಿಕೊಂಡು ಕ್ರಿಶ್ಚಿಯನ್ ಅಂತಲೇ ಮಾಡಿದ್ದಾರೆ.
ಹೌದು, ಈಗ ಕ್ರಿಶ್ಚಿಯನ್ ಕನ್ವರ್ಟ್ ಆದ್ರೆ ಅವನು ಕ್ರಿಶ್ಚಿಯನ್, ಅದರಲ್ಲಿ ಬಂಟ ಕ್ರಿಶ್ಚಿಯನ್ ಹಾಗೇನಿಲ್ಲ, ಉಂಟಂತೆ ಉಂಟು.
ಹೌದು, ಅಲ್ಲಲ್ಲ, ಇದರಲ್ಲಿ ಈಗ ಇದ್ದ ಪ್ರಕಾರ ನಾವು ಅದನ್ನು ಅಲ್ಲ, ಅದರಲ್ಲಿ ಉಂಟು ಅಂತೇಳಿ ನಾವು ಅದನ್ನು ಈಗ ಅದರಿಂದ ಏನಾಗ್ತದೆ, ಆ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳುವಂಥದ್ದು.
ಉಂಟೆ
ಈಗ ಕ್ರಿಶ್ಚಿಯನಿಗೆ ಅವನು ಕನ್ವರ್ಟ್ ಆದ ಮೇಲೆ
ಭಗವಾನ್
ಕ್ರಿಶ್ಚಿಯನ್
ಅವನನ್ನು ಮೂಲ ಜಾತಿಯನ್ನು ಮತ್ತೆ ಯಾಕೆ ಹೇಳುವುದಲ್ಲಿ?
ಭಗವಾನ್
ಅವನನ್ನು ಅಲ್ಲಿಗೆ ಬಿಟ್ಟರೆ ಆಯ್ತಲ್ಲ, ಮುಗೀತಲ್ಲ. ಅವನು ಈ ಹಿಂದೂ ಸಮಾಜಕ್ಕೂ ಅದರಿಂದ ಇದಾಗುವಂಥದ್ದು, ಗೊಂದಲ ಆಗುವಂಥದ್ದಲ್ಲ. ಅವನನ್ನು ಕ್ರಿಶ್ಚಿಯನಿಗೆ, ಯಾವುದೇ ಜಾತಿಯವನು ಕ್ರಿಶ್ಚಿಯನಿಗೆ ಹೋದ, ಅವನು ಕ್ರಿಶ್ಚಿಯನಿಗೆ ಹಾಕಿದರೆ ಮುಗೀತಲ್ಲ, ಅವನಿಗೆ ರಿಸರ್ವೇಷನ್ ಏನಾಗ್ತದೆ, ಮತ್ತೆ ಏನಾಗ್ತದೆ?
ಹೌದು ಅಷ್ಟೇ. ಲೆಕ್ಕ ಅಲ್ಲಿಗೆ ಲೆಕ್ಕ.
ಆದ್ರೆ ಅವರು ಹೆಸರು
ಇಷ್ಟು ಗೊಂದಲ
ಹಾಂ,
ಬರೆಯುವಾಗ ಈಗ ಒಕ್ಕಲಿಗ ಕ್ರಿಶ್ಚಿಯನ್ ಇದ್ದದಲ್ಲ, ಅದು ಏನು ಅಂತ
ಅಲ್ಲ,
ಬಿಲ್ಲವ ಕ್ರಿಶ್ಚಿಯನ್,
ಲೆಕ್ಕ ಮಾಡ್ತಾರೆ?
ಗೊಂದಲ.
ಬಿಲ್ಲವ ಕ್ರಿಶ್ಚಿಯನ್,
ಬಿಲ್ಲವ ಕ್ರಿಶ್ಚಿಯನ್
ಅದೇ ಹೇಳಿದೆ, ಇದರಲ್ಲಿ ಇದೆಲ್ಲ ಅಧಿಕಾರಿ ಮಟ್ಟದಲ್ಲಿ ಆದಂಥ ವಿಚಾರಗಳು. ಬ್ರಹ್ಮಕ್ಷತ್ರ, ಬ್ರಾಹ್ಮಣ ಅಲ್ಲ, ಎಲ್ಲ ಜಾತಿಯದ್ದು ಸಹ
ಬ್ರಾಹ್ಮಣ ಕ್ರಿಶ್ಚಿಯನ್, ಬಿಲ್ಲವ ಕ್ರಿಶ್ಚಿಯನ್,
ಹಾ, ಬ್ರಾಹ್ಮಣ ಕ್ರಿಶ್ಚಿಯನ್. ಹೌದು,
ಉಪಜಾತಿಯಲ್ಲಿದೆ. ಈಗ ಬಂಟರು ಕ್ರಿಶ್ಚಿಯನ್ಗೆ ಹೋದರೆ ಅದು ಸಹ ಬಂಟ ಕ್ರಿಶ್ಚಿಯನ್ ಅಂತ ಬರ್ಬೋದು.
ಕ್ರಿಶ್ಚಿಯನ್
ಇದಕ್ಕೆ ಅರ್ಥ ಉಂಟಾ ಅಂತ ಹೇಳುವಂಥದ್ದು. ಈಗ ಅವನು ಬಂಟ ಸಮಾಜ ಹಿಂದೂ ಸಮಾಜವನ್ನು ಬಿಟ್ಟು ಹೋಗ್ತಾನೆ, ಹೋದ ನಂತರ ಅವನನ್ನು ನಾವು ಪುನಃ ಇದರಲ್ಲಿ ಉಲ್ಲೇಖ ಮಾಡುವಂಥ ಅಗತ್ಯ ಉಂಟಾ?
ಹಾ, ಬೇರೆ ಧರ್ಮ ಧರ್ಮ ಚೇಂಜ್ ಆಗಿದೆ.
ಅವನಿಗೆ ಸಪರೇಟ್ ಕೆಟಗರಿ ಇಡುವಂಥ ಅವಶ್ಯಕತೆ ಉಂಟಾ ಅಂತ ಹೇಳುವಂಥದ್ದು.
ಇಲ್ಲ,
ಬಂಟ
ಹಾಂ, ಹಾಗಾಗಿ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥ ನಮ್ಮ ಅಭಿಪ್ರಾಯ. ಆಗ ಅದರಿಂದ ಈಗ ನಾವು ಸಹ ಇದು ಯಾಕೆ ಒತ್ತಾಯ ಮಾಡ್ತಾ ಇದೆ ಅಂತ ಹೇಳಿದರೆ, ನಾವು ಅಲ್ಪಸಂಖ್ಯಾತರಾಗಿ ಉಳಿದರೆ ನಮಗೆ ಅನ್ಯಾಯ ಆಗ್ತದೆ, ತುಂಬ ಅನ್ಯಾಯ ಆಗ್ತದೆ ಇದರಲ್ಲಿ. ಹಾಗಾಗಿ ನಮ್ಮ ಇದ್ದ ಜನಸಂಖ್ಯೆಯನ್ನು ಗುರುತಿಸಲ್ಪಡಬೇಕು ಅಂದಿದ್ರೆ ಇದು ಜಂಟಿಯಾಗಬೇಕು ಅಂತ ಹೇಳುವಂಥದ್ದು ಒತ್ತಾಯ ನಮ್ಮದು.
ಅಲ್ಲ, ಇದೀಗ ಬಂಟ ಮತ್ತು ನಾಡವರಿಗೆ ಮಾತ್ರ ಅಲ್ಲ, ಎಲ್ಲ ಜಾತಿಯವರಿಗೂ ಪ್ರಾಬ್ಲಮ್.
ಬನ್
ಹೌದು
ಅದು ಅದನ್ನು ನಾವು ಇಲ್ಲಿ ಹೇಳುವ,
ಅದು ಹೇಳಲಿಕ್ಕೆ ಆಗುದಿಲ್ಲ.
ನೀವು ಹೇಳಲಿಕ್ಕೆ ಆಗುದಿಲ್ಲಲ್ಲ.
ನಾನು ಅದು ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ಅಂತೇಳಿ.
ಹೌದು, ನೀವು
ಇದು ನಮ್ಮ ಸಮಾಜದ ವೇದಿಕೆಯಲ್ಲಿ ಇದು
ಇದೊಂದು ಎಲ್ರಿಗೂ ಪ್ರೇರಣೆ ಆಗಲಿ ಅಂತ
ಈಡಿಗ ಈಡಿಗ ಕ್ರಿಶ್ಚಿಯನ್,
ಪ್ರೇರಣೆ ಆಗಲಿ, ಇನ್ನೊಬ್ಬರು ಸಹ ಎಚ್ಚರಗೊಳ್ಳಿ, ಪ್ರೇರಣೆ ಆಗಲಿ ಅಂತೇಳಿ
ನಮ್ಮ ಪತ್ರಿಕಾಗೋಷ್ಠಿ ಇನ್ನೊಬ್ಬರಿಗೆ ಪ್ರೇರಣೆ ಆಗಿ ಅವರು ಮಾಡ್ತಾ ಬರಲಿ ಅಂತ.
ಇಲ್ಲಿ ಗೌಡ್ರುಗಳು ಒಂದು ಕಳಿಸಿದ್ದಾರೆ, ಅದಕ್ಕೆ ಕೇಳಿ.
ನಾನು ಇಲ್ಲಿ ಅಲ್ಲ, ಅದು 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 ಕರೆಕ್ಟ್. ಆದರೆ ಇಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಿದರೆ ಅದು ಎಲ್ಲಿಗೂ ಬೇರೆ ಹೋಗ್ತದೆ. ಇಲ್ಲಿ ನಾನು ಪ್ರಸ್ತಾಪ ಮಾಡುವಂಥದ್ದು ನಮ್ಮ ಸಮಾಜದ ಭಾಳ ಮುಖ್ಯ ವಿಚಾರ.
ನಿಮ್ಮ ಜಾತಿ
ಆದರೆ ಅದರೊಟ್ಟಿಗೆ ಸಾರ್ವಜನಿಕವಾದ ವಿಚಾರ ಸಹ ನಮಗೆ ನಮ್ಮ ಸಮಾಜ ಅದರಲ್ಲಿ ಸಹ ಇಂಟ್ರೆಸ್ಟ್ ಇರ್ತದೆ, ಅದಕ್ಕೆ ಹಾಗಾಗಿ ಅದು ಸಹ ಪ್ರಸ್ತಾ ಇದನ್ನು ಪ್ರಸ್ತಾಪ ಮಾಡಿದ್ದು ನಾನು. ಹೀಗಾಗಿ ನಮ್ಮ ನಿಮ್ಮ ಮೂಲಕ ನಮ್ಮ ಸಮೀಕ್ಷೆ ಒಂದು ವೇಳೆ ನಡೆದರೆ ಈ ರೀತಿ ಒಂದು ಒಂದು ಒಳ್ಳೆಯ
ಸರ್, ವಕೀಲ್ ವಕೀಲ್ರೆ ವಕೀಲ್ರೆ
ನಡೆಯದಿದ್ದರೆ ಒಳ್ಳೆಯದು.
ನಡೆಯದಿದ್ದರೆ ಮುಂದುವರಿದರೆ
ಈಗ ಅದಕ್ಕೆ ಏನಾದರೂ ನ್ಯಾಯಾಲಯದ ಮೆಟ್ಟಿಲೇರುವ ಸಾಧ್ಯತೆ ಇದೆಯಾ?
ಹಾಂ
ನೋಡಿ, ನಮಗೆ ನಮ್ಮ ಸಮಾಜ ಮಾಡ ಮಾಡಬಹುದು, ಅದು ಅವಕಾಶ ಇರಬಹುದು ಇರಬಹುದು ಅದು ಇದೆ.
ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತ ಏನಾದರೂ ಇದೆಯಾ? ಅವಕಾಶ ಇದೆಯಾ? ಅದೇ
ಅದು ನ್ಯಾಯಾಲಯದಲ್ಲಿ ಯಾವುದನ್ನು ಕೂಡ ಕೇಳುವಂಥ ಅವಕಾಶಗಳಿವೆ, ನಾವು ಕೇಳಲಿಕ್ಕೆ ಹೋಗುವುದಿಲ್ಲ.
ಅಂದರೆ ಇದಕ್ಕೆ
ಏನಂತ ಹೇಳಿದರೆ ನೋಡಿ, ನಾಡವ ಸಂಘ ಅಂತ ಇಲ್ಲ, ನಾಡವರ ಸಂಘ ಅಂತ ಇಲ್ಲ ನಮ್ಮಲ್ಲಿ.
ಹ್ಞೂ
ಬಂಟ ನಾಡವರು
ಉಂಟಾ?
ಬಂಟರ ಯಾನೆ ನಾಡವರ ಸಂಘ ಅಂತ ಇರೋದು.
ಅಲ್ಲ, ಅಲ್ಲಿ ಆಚೆ ಉಂಟಾ?
ಬಂಟಿಲ್ಲ, ಬಂಟರ ಯಾನೆ ನಾಡವರ ಸಂಘ ಅಂತ ಇರುವಂಥದ್ದು.
ಅಲ್ಲಿ ಶೆಟ್ಟಿ
ಶಿರಸಿ ಹಾಗೆ ಉಂಟಾ?
ಸರ್ಕಾರ ಈಗ ನಾಡವ ಬೇರೆ ಬಂಟ ಬೇರೆ
ಶಿರಸಿಯಲ್ಲಿ
ಅಲ್ಲ ಸರ್, ಅದು ನೋಡಿ, ಈಗ ಒಕ್ಕಲಿಗ ಗೌಡರ ಸಂಘ ಅಂತಲೇ ಇರುವುದು.
ಮಾಡಿ ಹೌದು.
ಅದು ಹಾಗೆ, ಅದು ಎರಡು ನೋಡಿದ್ರೆ ಅದು ಒಂದೇ ಅಂತಲೇ ಕಾಣ್ತದೆ.
ಒಕ್ಕಲಿಗ ಮತ್ತು ಗೌಡರ ಸಂಘ, ಒಕ್ಕಲಿಗ ಯಾನೆ.
ಅಲ್ಲ ಸರ್, ನಾನು ಅಲ್ಲಿ ಎಲ್ಲಿ ನೋಡಿದ ಹಾಗೆ ಉಂಟು, ಹುಬ್ಳಿ ಆಚೆಯಲ್ಲಿ ನಾಡವರ ಸಂಘ ಅಂತ ಖಾಲಿ.
ಹುಬ್ಳಿ ಇಲ್ಲ ಸರ್.
ಆ, ಇದು ಶಿರಸಿ ಭಾಗದಲ್ಲಿ ನಾಡವರು ಸಪರೇಟ್ ಇದೆ.
ಶಿರಸಿ ಆಚೆ ಏನಾದ್ರು ಇದೆಯಾ?
ಹೌದು, ಶಿರಸಿ ಭಾಗದಲ್ಲಿ ನಾಡವರು ಬೇರೆ ಇದೆ.
ಅಲ್ಲಿ ನಾನು ನೋಡಿದ್ದೇನೆ.
ಹೌದು ಹೌದು. ನಮ್ಮ ಇದರಲ್ಲಿ ಕುಂದಾಪುರ, ಬೈಂದೂರು ಆ ಭಾಗದವರು ನಾಡವರು ಅಂತ ಹೇಳ್ತೇವೆ. ಹಾಗಾಗಿ ಅದು ಜಂಟಿ ಇದೆ ಅಂತ ಹೇಳುವಂಥದ್ದು.
ಇಲ್ಲ ಸರ್, ಸಾಧು ಶೆಟ್ಟಿ.